ಸಿದ್ದಾಪುರದಲ್ಲಿ ಅಯ್ಯಪ್ಪ ಸ್ವಾಮಿ ಜಾತ್ರೆ ನಡೀತಾ ಇದೆ. ಒಂದು ರೌಂಡ್ ಹೋಗಿ ಬರೋಣ ಅಂದೆ ನನ್ನ ಫ್ರೆಂಡ್ಗೆ. ಬರ್ತಾರೆ ಇವಾಗ. ನೋಡಿ ಬಂದ್ರು ಅವರೇ, ಎಷ್ಟು ಸ್ಪೀಡ್ ಬರ್ತಾ ಇದ್ದಾರೆ ನೋಡಿ. ಇದೇ ಜಾತ್ರೆ ಎಂಟ್ರಿ. ಅಣ್ಣ ಯಾಕೋ ನಿಧಾನ ಹೋಗ್ತಾ ಇದ್ದಾರೆ, ಫುಲ್ಲು ನಿಧಾನ ಹೊಡೆದವರೇ ಅಲ್ಲ ಅಣ್ಣ.
ಹಿಂದ್ಗಡೆ ಒಂದು ಹುಡುಗಿ ಕುಂತಿದೆ, ಎಂತ ಮಾಡುದು ಮಾರಾಯ?
ನೋಡಿ ನಮ್ಮ ಅಯ್ಯಪ್ಪ ಸ್ವಾಮಿ ಜಾತ್ರೆ ಹಿಂದಿನ ವರ್ಷ ಎಲ್ಲ ಫುಲ್ ಜಾತ್ರೆ ತರ ಇದೆ,
ಜಾತ್ರೆಯಲ್ಲಿ ಜನನೇ ಇಲ್ಲಲ್ಲ ಮಾರಾಯ.
ಜನನೇ ಕಾಣಿಸ್ತಾ ಇಲ್ಲ. ಇವಾಗ ಮುಂದರು ಜನ ಇದ್ದಾರೆ, ನೋಡೋಣ.
ಬನ್ನಿ ಬನ್ನಿ ಬನ್ನಿ, ಟಿಕೆಟ್ ಅನ್ನ ಖರೀದಿಸಿ ಬಹುಮಾನವನ್ನ ಗೆಲ್ಲಿರಿ. ಟಿಕೆಟ್ನ ಬೆಲೆ ಕೇವಲ ನೂರು ರೂಪಾಯಿ ಮಾತ್ರ. ಖರೀದಿಸಿ ಬಹುಮಾನವನ್ನ ಗೆಲ್ಲಿರಿ.
ಹಾಯ್.
ಗುರುವೇ ನಿನ್ನ ಆಟ ಬಲ್ಲವ್ರ್ಯಾರು.